ಸದ್ಗುರು ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳ ಚರಿತ್ರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಯ್ಯಂ ಪರ ನಿಜ ಯತಿಗಣಾನಾಲಗೋಚೇತಸಾಮ ಉದಾರಚರಿತಂ ನಾತು ವಸುಧೈವ ಕುಟುಂಬಕಂ. ಐದನೇ ಅಧ್ಯಾಯ. ತೀರ್ಥೇ ತೀರ್ಥೇ ನಿರ್ಮಲಂ ಬ್ರಹ್ಮ ವೃದ್ಧಂ ವೃದ್ಧೇ ವೃದ್ಧೇ ತತ್ವಚಿಂತಾನುಧಾವಂ ವಾದೇ ವಾದೇ ಜಾಯತೆ ತತ್ವಬೋಧ ಬೋಧೋ ಬೋಧೆ ಜಾಯತೆ ಚಂದ್ರಚೂಡ. ಶುಕಗೀತ. ತೀರ್ಥ ತೀರ್ಥಗಳಲ್ಲಿಯೂ ನಿರ್ಮಲರಾದ ಬ್ರಹ್ಮಜ್ಞಾನಿಗಳ ಸಮೂಹವು, ಆ ಸಮೂಹದಲ್ಲಿ ಬ್ರಹ್ಮ ಚಿಂತೆಯು, ಮಾತುಕತೆಗಳು, ವಾದ ವಿವಾದ ಪ್ರತಿವಾದಗಳಲ್ಲಿ ತತ್ವಬೋಧವು ಉಂಟಾಗುವುದು. ಬೋಧದಲ್ಲಿ ಚಂದ್ರಚೂಡನೆನಿಸಿದ ಶಿವನು ಬೆಳಗುವನು. ಗಜದಂಡ ಸ್ವಾಮಿಗಳು ಕೊನೆಗೆ ತಮ್ಮ ಶಿಷ್ಯರನ್ನು ಅನುಗ್ರಹಿಸಿ ಸಿದ್ಧಾರೂಢನೆಂದು ಅಧಿಕಾರಗೊಪ್ಪುವ ಹೆಸರನ್ನಿಟ್ಟು ಹರಸಿ ಹೇಳಿದರು. ಶಿಷ್ಯೋತ್ತಮನೇ, ನೀನು ಜ್ಞಾನಿ. ಆ ಜ್ಞಾನಾನಂದವನ್ನು ನೀನೊಬ್ಬನೇ ಸವಿದರೆ ಸಾಲದು. ಮುಮುಕ್ಷುಗಳಾಗುವವರೆಗೆ ಅದನ್ನು ಬೀರಬೇಕು. ಆಗ ಮಾತ್ರ ಜ್ಞಾನ ಪಡೆದದ್ದು ಸಾರ್ಥಕ. ಇನ್ನು ನೀನು ತೀರ್ಥಾಟನೆಗೆ ತೆರಳು. ಅಲ್ಲಿ ನೆಲೆಸಿರುವ ಸಾಧು ಸಜ್ಜನರನ್ನು ಕಂಡು ಆತ್ಮಚರ್ಚೆಯನ್ನು ಮಾಡು. ಅವರ ಸಂದೇಹಗಳನ್ನು ನಿವಾರಿಸು. ನೀನು ಆತ್ಮಜ್ಞಾನ ದೃಢಪಡಿಸಿಕೊ ಎನ್ನಲು ಸಿದ್ಧನು ಸಮ್ಮತಿಸಿ ಸ್ವಾಮಿಗಳ ಆಜ್ಞೆ ಪಡೆದುಕೊಂಡು ತೀರ್ಥಾಟನೆಗೆ ತೆರಳಿದರು. ಮೊದಲು ಶ್ರೀಕ್ಷೇತ್ರಸಿದ್ಧೆ, ತರುವಾಯ ಪಂಪಾ ವಿರೂಪಾಕ್ಷನ ದರ್ಶನ ಪಡೆದುಕೊಂಡು ಹೇಮಕೂಟ ಪರ್ವತವನ್ನೇರಿದನು. ಅಲ್ಲಿ ನಾಗಲಿಂಗನೆಂದು ಹೆಸರಾದುದೊಂದು ಗುಹೆ ಸಾಧನೆಗೆ ಅನುಕೂಲವಾಗಿತ್ತು. ಅದನ್ನು ಕಂಡು ಸಿದ್ಧನು ಬಹಳ ಸಂತೋಷಪಟ್ಟು ಆ ಏಕಾಂತ ಸ್ಥಳದಲ್ಲಿ ಶ್ರದ್ಧೆಯಿಂದ ಅಭ್ಯಾಸ ಮಾಡತೊಡಗಿದನು. ಕ್ರಮವಾಗಿ ಒಂದೊಂದೇ ಭೂಮಿಯನ್ನು ಸಾಧಿಸುತ್ತಾ ಕೆಲವು ದಿನಗಳಲ್ಲಿ ಸಪ್ತ ಭೂಮಿಕೆಗಳನ್ನು ಮುಗಿದು ಸಂಪೂರ್ಣ ಯೋಗವನ್ನು ವಶ ಮಾಡಿಕೊಂಡನು. ಪುನಃ ಪಂಪಾಕ್ಷೇತ್ರಕ್ಕೆ ಬಂದು ವಿರೂಪಾಕ್ಷ ದರ್ಶನ ಪಡೆದು ವಸಿಷ್ಠಾಶ್ರಮಕ್ಕೆ ತೆರಳಿ ಅಲ್ಲಿ 3 ದಿನ ಆನಂದಮಗ್ನ ಸ್ಥಿತಿಯಲ್ಲಿ ಕಳೆದನು. ತರುವಾಯ ಗಂಧಮಾದನ ಪರ್ವತವನ್ನು ಕಂಡು ಅಲ್ಲಿರುವ ಋಷಿಗಳ ಆಶ್ರಮಗಳ ದರ್ಶನ ಹೊಂದಿತು. ಸ್ಫಟಿಕ ಶಾಲೆಯನ್ನು ಕಾಣಬೇಕೆಂದು ಚಿಂತಿಸಿದನು ಮತ್ತು ಇದು ನಿಜವಾಗಿಯೂ ತಪೋಭೂಮಿಯೋ ನೋಡುವ ಎಂದುಕೊಂಡು ಅಲ್ಲಿ 9 ದಿನಗಳವರೆಗೆ ಉಳಿದನು. ಆ ಸಮಯದಲ್ಲಿ ಒಂದು ಅನ್ನದ ಅಗಳು ಮಾತ್ರವಾದರೂ ಅವನ ಹೊಟ್ಟೆಗೆ ಕಂಡಿರಲಿಲ್ಲ. ಅದರಂತೆಯೇ ಹಸಿವೆ ಬಾಧೆ ಅವನಿಗಾಗಲಿಲ್ಲ. ಸಂಶಯ ಮತ್ತು ವಿಪರೀತ ಭಾವನೆಗಳು ಲಯ ಹಾಗೂ ವಿಕ್ಷೇಪಾದಿ ಯೋಗ ವಿಘ್ನಗಳು ಇವು ಯಾವುವೂ ಉಳಿಯದರಿಂದ ಚಿತ್ತ ವೃತ್ತಿಗಳ ಪ್ರವಾಹವು ಬ್ರಹ್ಮಸಾಗರದ ಕಡೆಗೆ ನಿರಾತಂಕವಾಗಿ ಹರಿಯತೊಡಗಿತು. ಇವೆಲ್ಲ ತಪೋಭೂಮಿಯ ಲಕ್ಷಣಗಳೆಂದು ಭಾವಿಸಿ ಸಿದ್ಧನು ತಪೋಭೂಮಿ ಎಂದು ಬಗೆದನು. ಹಾಗೆಯೇ ಸಂಚರಿಸುತ್ತಾ ಪಂಪಾ ಸರೋವರ ಅಲ್ಲಿ ಸ್ನಾನವನ್ನು ಮಾಡಿಕೊಂಡು ಶ್ರೀರಾಮನನ್ನು ವಂದಿಸಿ ಚಕ್ರತೀರ್ಥ ವಾಲಿಯ ಭಂಡಾರಗಳನ್ನು ಕಂಡನು. ಆ ಮೇಲೆ ಚಿಂತಾಮಣಿ ಆಶ್ರಮಕ್ಕೆ ಬರುತ್ತಿರಲು ಅಲ್ಲಿ ಅನೇಕ ಸತ್ಪುರುಷರು ಕಂಡರು. ಅವರೊಡನೆ ಆತ್ಮಚರ್ಚೆ ಮಾಡುತ್ತಿರಲು ಒಬ್ಬ ಸತ್ಪುರುಷನು ಸಿದ್ಧನನ್ನು ಪ್ರಶ್ನಿಸಿದನು. ಆತ್ಮನೆಂದರೆ ಯಾರು ಎಂದು ವಿಚಾರ ಮಾಡುತ್ತಿರಲು ಶಾಸ್ತ್ರ ಸಂಸ್ಕಾರವಿಲ್ಲದ ಮೂಢನೊಬ್ಬನು ಪ್ರತ್ಯಕ್ಷವಾಗಿ ಕಾಣುತ್ತಿರಲು ದೇಹವನ್ನು ಬಿಟ್ಟರೆ ಆತ್ಮನೆಲ್ಲಿ ಬರುತ್ತಾನೆ? ದೇಹವೇ ನಾನೆಂದು ಎಲ್ಲರೂ ತಿಳಿಯುತ್ತಾರೆ. ಆದುದರಿಂದ ದೇಹವೇ ಆತ್ಮ ಎಂದನು. ಆಗ ಬೇರೊಬ್ಬನು, ನೀನು ದೇಹವನ್ನು ಕಂಡು ಅದಕ್ಕೆ ನಾನೆನ್ನುವೆಯಾ? ಅಥವಾ ಅಜ್ಞಪ್ತಿ ರೂಪವಾದ ದೇಹಕ್ಕೆ ನಾನು ಎನ್ನುವೆಯಾ? ಹೇಳು ನೋಡುವ. ದೇಹವನ್ನು ಕಂಡು ಆತ್ಮನೆನ್ನುವೆನು ಎಂದರೆ ನೀನು ಬೇರೆ ದೇಹ ಬೇರೆ ಎಂದಂತಾಯಿತು. ಹೀಗಾದ ಮೇಲೆ ದೇಹವು ನೀನು ಹೇಗಾದೆ? ಅತೃಪ್ತಿ ರೂಪವಾದದ್ದನ್ನು ಆತ್ಮನೆನ್ನುವೆಯಾ? ಸ್ನಾನ ಭೋಜನವೇ ಮೊದಲಾದ ಕರ್ಮಗಳ ಸಂಬಂಧವೇ ಉಳಿಯಲಾರದು ಎನ್ನಲು ಪ್ರಶ್ನೆ ಕೇಳಿದನು. ನಿರುತ್ತರನಾದ. ಹೇಗೆ? ಅಲ್ಲಿರುವವರು ಆತ್ಮಚರ್ಚೆಯಲ್ಲಿ ತೊಡಗಿ ಮನಸ್ಸು, ಬುದ್ಧಿ, ಆನಂದ ಮೊದಲಾದವುಗಳನ್ನು ಆತ್ಮತತ್ವವನ್ನಾರೋಪಿಸಿ ವಾದ ವಿವಾದ ಮಾಡುತ್ತಿದ್ದರು. ಕೆಲವರು ಉತ್ತರವನ್ನು ಕೊಡುತ್ತಿದ್ದರು. ಕೊನೆಗೆ ಶೂನ್ಯವಾದಿಯೊಬ್ಬನು ಅದನ್ನು ನಿಮ್ಮ ಮಾತು ನಿಲ್ಲಿಸಿ. ನಿದ್ರೆಯ ಕಾಲದಲ್ಲಿ ನಿಮಗೆ ಏನೂ ತಿಳಿಯುವುದಿಲ್ಲ. ಆದುದರಿಂದ ಆತ್ಮನು ನಾಸ್ತಿ ರೂಪನೆನ್ನಬೇಕು. ಇವನ ಮಾತು ಕೇಳಿ ಅದುವರೆಗೆ ಮೌನನಾಗಿದ್ದ ಸಿದ್ಧನು ಮುಂದೆ ಬಂದು ವಿಚಾರಿಸಿದನು. ಎಲೈ ವಾದಿಯೇ, ಆ ನಾಸ್ತಿತ್ವವನ್ನು ನೀನು ತಿಳಿದು ಹೇಳುವೆಯಾ ಅಥವಾ ತಿಳಿಯದೆ ಹೇಳುವೆಯಾ? ತಿಳಿದು ನಾಸ್ತಿ ಎಂದು ಹೇಳುವೆ ಎಂದರೆ ನಿನ್ನ ಅಸ್ತಿ ರೂಪವೂ ಇರಲೇಬೇಕು. ಬುದ್ಧಿಗೆ ಸಾಕ್ಷಿಯಾದವನೇ ಆತ್ಮನೆಂದು ಬ್ರಹ್ಮನೆಂದು ವೇದಗಳು ಹೇಳುತ್ತಿವೆ. ಆತ್ಮನ ವಿಷಯದಲ್ಲಿ ಇಲ್ಲವೆಂಬ ಮಾತೇ ಇಲ್ಲದು. ಸಿದ್ಧನ ಮಾತು ಕೇಳಿ ಅವರೆಲ್ಲರೂ ಬಹಳ ಸಂತೋಷ ಹೊಂದಿದರು ಮತ್ತು ಅವನನ್ನು ಆ ದಿನ ಅಲ್ಲಿಯೇ ನಿಲ್ಲಿಸಿಕೊಂಡು ಬಹಳ ವಿಧವಾಗಿ ಗೌರವಿಸಿ ತಮ್ಮ ದೇಹಗಳನ್ನು ಪರಿಹರಿಸಿಕೊಂಡರು. ಮೂರನೆಯ ಆ ಮೂರು ದಿನ ಆ ಸ್ಥಳದಿಂದ ಹೊರಟು ಸಿದ್ಧನು ತಿರುಪತಿ ಕ್ಷೇತ್ರಕ್ಕೆ ಬಂದು ಆ ವೆಂಕಟೇಶ್ವರನ ದರ್ಶನ ಪಡೆದನು. ಬೇರೆ ಕಡೆಗೆ ನಡೆದನು. ಹೀಗೆಯೇ ತೀರ್ಥಯಾತ್ರೆಯು ಸಾಗಿರಲು ಅನೇಕ ದೇಹ ಪೀಡೆಗಳನ್ನು ಕಾಡತೊಡಗಿದವು. ಬ್ರಹ್ಮ ಚಿಂತನದಲ್ಲಿ ಮಗ್ನನಾದ ಸಿದ್ಧನು ಅವುಗಳಿಂದ ಮಹತ್ವವನ್ನೇ ಕೊಡಲಿಲ್ಲ. ಮೈ ಮುಚ್ಚುವಷ್ಟು ಒಂದು ತುಂಡು ಬಟ್ಟೆ, ಭಿಕ್ಷೆಗೆ ಕರತಲವೇ ಪಾತ್ರೆ, ಮಲಗಲು ಹಾಸಿಗೆ, ಭೂಮಿ ಮಾತ್ರ ಕತ್ತಲೆಯಲ್ಲಿ ವಸತಿ. ಇವನ ರೀತಿ ನಡತೆ ಕಂಡು ಜನ ಬೇಕಾದಂತೆ ಆಡಿಕೊಳ್ಳುವರು. ಇವನು ಯಾರೋ ಉನ್ಮತ್ತ ರೋಗಿ ಇರಬೇಕು ಎನ್ನುತ್ತಾ ಕೆಲವರು ಕಲ್ಲು ಬೀಸುವರು. ಯಾವ ರೋಗವೋ ಏನೋ ಎಲುಬಿನ ಹಂದರವಾಗಿದ್ದಾನೆ, ಅವನ ಸಂಗತಿ ಏನು ಎಂದು ಸನಿಹಕ್ಕೆ ಬರಗೊಡರು. ಯಾವ ಕೆಲವು ಏನು ಕಥೆಯೋ, ಇವನ ಸಹವಾಸವೇ ಬೇಡ ಎಂದು ದೂರವಿರುವರು. ಇವನ ನಿಶ್ಚಲ ವೃತ್ತಿಯನ್ನು ಕಂಡರೆ ಯಾರೋ ಜ್ಞಾನಿಯಂತೆ ಕಾಣುತ್ತಾನೆ, ಇಂಥವರ ಸಂಸ್ಕಾರ ಮಾಡುವುದಕ್ಕೂ ಪುಣ್ಯ ಬೇಕು ಎನ್ನುವರು. ಅನ್ನ ನೀರು ಕೊಡುವರು. ಆದರೆ ಸಿದ್ಧನು ಯಾವುದನ್ನೂ ಲಕ್ಷಿಸದೆ ಶಿವಕಾಂಚಿಗೆ ಬಂದು ತಲುಪಿ ಅಲ್ಲಿ ಪರಶಿವನ ದರ್ಶನ ಪಡೆದನು. ಅಲ್ಲಿಂದ ವಿಷ್ಣು ಕಂಚಿಯನ್ನು ಕಂಡು ಅಲ್ಲಿ ವರದರಾಜನ ದರ್ಶನ ಪಡೆಯಬೇಕೆಂದು ಸಿದ್ಧನು ಸಾಗಿರಲು ಮಾರ್ಗದಲ್ಲಿ ಒಬ್ಬ ಬ್ರಾಹ್ಮಣನು ಇವನನ್ನು ನೋಡಿ, ಆಹಾ, ಇವನು ಯಾರೋ ಜ್ಞಾನಿಯಾಗಿರಬೇಕು, ಜಡಭರತನಂತಿದ್ದಾನೆ, ನಿಸ್ಪೃಹವಾದ ವೃತ್ತಿ ಏನು, ಉನ್ಮತ್ತವಾದ ಚರ್ಯೆ ಏನು, ಇವನನ್ನು ಸತ್ಕರಿಸದೆ ಬಿಡಬಾರದು ಎಂದುಕೊಂಡು ವಿನಯದಿಂದ ಕೈಹಿಡಿದು ಮನೆಗೆ ಕರೆ ತಂದನು. ಉಚಿತಾಸನವಿತ್ತು ಗಂಧ ಮಾಲ್ಯಗಳಿಂದ ಪೂಜಿಸಿ ಹಾಲು ಹಣ್ಣುಗಳನ್ನಿತ್ತು ಪೂಜಿಸಿ ಕೈ ಮುಗಿದು ಪ್ರಾರ್ಥಿಸಿದನು. ಮಹಾತ್ಮರೇ, ಬ್ರಹ್ಮಜ್ಞಾನಿಗಳು ಪೂಜೆ ದರ್ಶನಗಳನ್ನು ಶೀಘ್ರವಾಗಿ ಫಲ ಕೊಡುವನೆಂದು ಹೇಳುವರಲ್ಲ, ಅದು ನಿಜ. ಸತ್ಯವಾಗಿ ಇನ್ನೂ ಯಾರೆಂದು ಈಗ ಹೇಳಬಲ್ಲೆಯಾ? ಇದೇ ತಮ್ಮೂರಿಗಿನವರು ತಮ್ಮೆದುರಿಗಿರುವ ದೇಹವೇ ನಾನು. ಪಂಚಭೂತಾತ್ಮಕವಾದ ದೇಹವು ಆ ಮಹಾಭೂತಗಳಲ್ಲಿ ಹಂಚಿ ಬಿಟ್ಟರೆ ನೀನು ನಿತ್ಯ ನಿರ್ಮಲವಾಗಿ ಉಳಿಯುವೆ. ಈಗ ನೀನು ಯಾರು? ನಾನು ಪ್ರಾಣ ಮನೋಬುದ್ಧಿಗಳಿಂದ ಕೂಡಿಕೊಂಡ ಅನೇಕ ಲೋಕಗಳಲ್ಲಿ ಸಂಚರಿಸುವವನು. ಗಾಢನಿದ್ರೆಯಲ್ಲಿ ಬುದ್ಧಿಯು ಲಯವಾಗುವುದು. ಆಗ ನೀವು ಯಾರಾಗಿರುವೆ ನಾನು ತಿಳಿಯೆ. ತಿಳಿಯೆನೆಂದು ತಿಳಿದು ಹೇಳುತ್ತಿರುವೆಯಲ್ಲ ಹುಚ್ಚನೇ, ಭಾವಾಭಾವಗಳ ಸಾಕ್ಷಿರೂಪ ನೀನು. ಆ ಸ್ವರೂಪ ಮಾತಿಗೆ ನಿಲುಕದು ಎಂದು ಸಿದ್ಧನು ನುಡಿಯಲು ಆ ಜ್ಞಾನ ರೂಪವನ್ನು ಬ್ರಾಹ್ಮಣನು ಅನುಭವಕ್ಕೆ ತಂದುಕೊಂಡು ಮಹಾತ್ಮರ ದರ್ಶನವು ತತ್ಕಾಲಕ್ಕೆ ಫಲಿಸುವುದು ಎಂಬುದನ್ನು ನಾನು ನಿದರ್ಶನ ಮಾಡಿಕೊಂಡೆನು ಎನ್ನುತ್ತಾ ಸಿದ್ಧನನ್ನು ಪುನಃ ಪುನಃ ವಂದಿಸಿದನು. ಆ ಸ್ಥಳದಿಂದ ಹೊರಟು ಸಿದ್ಧನು ವರದರಾಜನ ದರ್ಶನ ಮಾಡಿಕೊಂಡು ಚಿದಂಬರಕ್ಕೆ ಬರಲು ಅಲ್ಲಿಯ ರಹಸ್ಯ ಸ್ಥಾನಗಳನ್ನು ನೋಡಿಕೊಂಡನು. ತರುವಾಯ ಮುಂದೆ ಸಾಗಿರಲು ಸಿದ್ಧನು ಪುರ್ಜನನು ಸ್ನಾನ ಮಾಡಿಸುವನು. ಸೂರ್ಯನ ಮೈಯೊಣಗಿಸುವನು ಸ್ವತಃ. ಸಿದ್ಧನು ಅದಕ್ಕಾಗಿ ಯಾವ ಪ್ರಯತ್ನಗಳನ್ನೂ ಮಾಡುತ್ತಿರಲಿಲ್ಲ. ದಯಾವಂತರಾದವರು ಯಾರಾದರೂ ತುಸು ಅನ್ನ ಕೊಡಬೇಕು. ಇವನಿಗೆ ದೇಹದ ಪರಿವೇ ಇರಲಿಲ್ಲ. ಪೂಜೆ ಏನು, ತಿರಸ್ಕಾರವೇನು, ಎಲ್ಲವೂ ಇವನಿಗೆ ಸಮ. ಹೀಗಿರಲು ಕುಂಭಕೋಣದಲ್ಲಿ ಕುಂಭೇಶ್ವರ, ತಂಜಾವರದಲ್ಲಿ ತ್ರಂಜೇಶ್ವರ ದರ್ಶನ ಮಾಡಿಕೊಂಡು ಶ್ರೀರಂಗ ಕ್ಷೇತ್ರಕ್ಕೆ ನಡೆದಿದ್ದನು. ಮಾರ್ಗದಲ್ಲಿ ಒಬ್ಬ ಒಕ್ಕಲಿಗನು ಪ್ರಶ್ನೆ ಮಾಡಿದನು. ಏನಯ್ಯ, ನಿನ್ನನ್ನು ಕಂಡರೆ ಹೆಣದಂತೆ ತೋರುತ್ತಿರುವೆ.
ನಡೆಗೆ ಮಾತ್ರ ಗಾಳಿಯಂತೆ. ಒಂದು ವೇಳೆ ತಿಂದುಂಡು ಪುಷ್ಟನಾಗಿದ್ದರೆ ಹೇಗೆ ನಡೆಯುತ್ತಿರುವೆಯೋ? ಸಿದ್ಧ ಉತ್ತರ ಕೊಟ್ಟನು. ಅನ್ನವನ್ನು ಹೆಚ್ಚು ತಿಂದರೆ ಶಕ್ತಿ ಬರುವುದಿಲ್ಲ. ಸರ್ವಾಧಿಕಾರವೆನಿಸಿದ ಬ್ರಹ್ಮನಲ್ಲಿ ಮನವಿಟ್ಟಾಗ ಮಾತ್ರ ಶಕ್ತಿ ಬರುತ್ತದೆ. ಮುಂದೆ ಶ್ರೀರಂಗ ಜಂಬುಕೇಶ್ವರ ದರ್ಶನ ಮಾಡಿಕೊಂಡು ಮೀನಾಕ್ಷಿಯನ್ನು ಕಾಣಲೆಂದು ಮಥುರಾ ಪಟ್ಟಣಕ್ಕೆ ಸಿದ್ಧನು ಬಂದನು. ಅಲ್ಲಿ ದರ್ಶನ ಪಡೆಯಲಿಕ್ಕೆ ಗುಡಿಯಲ್ಲಿ ಪ್ರವೇಶ ಮಾಡುತ್ತಿರಲು ಒಬ್ಬ ಬ್ರಾಹ್ಮಣನು ಇವನನ್ನು ತಡೆದು, ನೀನು ಪರಮ ಚಾಂಡಾಲ, ಒಳಗೆ ಪ್ರವೇಶಿಸುವಂತಿಲ್ಲ ಎಂದು ಪ್ರತಿಬಂಧ ನೀಡಲು ಸಿದ್ಧನು ಸರಿಯಾಯಿತು, ನಿನ್ನಲ್ಲಿ ಕ್ರೋಧರೂಪಿಯಾದ ಚಾಂಡಾಲನೊಬ್ಬನು, ದ್ರವ್ಯದಲ್ಲಿ ಆಶಾ ರೂಪಿಯಾದ ಚಾಂಡಾಲನೊಬ್ಬನು, ನಿರಾಶಾ ರೂಪ ಚಾಂಡಾಲನೊಬ್ಬನು, ಹೀಗೆಯೇ ಮೂವರಿರುವರಲ್ಲ ಎನ್ನಲು ಬ್ರಾಹ್ಮಣನ ಬಾಯೊಣಗಿ ಮಾತಿಲ್ಲದೆ ಕ್ಷಣ ನಿಂತು ನಂತರ ಕಷ್ಟದಿಂದ ನುಡಿದನು. ನನಗೆ ಅನುಷ್ಠಾನ ನಿನ್ನೊಡನೆ ಮಾತನಾಡಬಾರದಿತ್ತು. ಈಗ ಕರ್ಮಭ್ರಷ್ಟನಾದಿದ್ದೀಯಲ್ಲ. ನಾಲ್ಕನೆಯ ಚಾಂಡಾಲನೊಬ್ಬನು ನಿನ್ನ ದೇಹದಲ್ಲಿ ಪ್ರವೇಶ ಮಾಡಿದಂತಾಯಿತು. ಸಿದ್ಧನ ಮಾತು ಕೇಳಿ ಬ್ರಾಹ್ಮಣನು ಗಡಗಡ ನಡುಗಿ ಅನುತಾಪದ ಧ್ವನಿಯಲ್ಲಿ ಕಾಪಾಡು ಕಾಪಾಡು ಎನ್ನುತ್ತಾ ಸಿದ್ಧನ ಪಾದಗಳನ್ನುರುಳಿದನು. ಸಿದ್ಧನು ಕರುಣೆಯಿಂದ ನೋಡಲು ಮೆಲ್ಲನೆ ಎದ್ದು ಮನೆಗೆ ನಡೆದನು. ನಿರಾತಂಕವಾಗಿ ಸಿದ್ಧನು ಮೀನಾಕ್ಷಿಯ ಪೂಜೆ ಮೊದಲಾದವುಗಳನ್ನು ನೋಡಿಕೊಂಡು ಕಾವೇರಿ ತಟಾಕಕ್ಕೆ ಆಗಮಿಸಿದನು. ಸುಂದರವಾದ ಆ ಸ್ಥಳದಲ್ಲಿ ಆಸನ ಹಾಕಿಕೊಂಡು ಸಿದ್ಧನು ಮೌನದಿಂದ ಕುಳಿತುಕೊಂಡನು. ಇತ್ತ ಗುಡಿಯಲ್ಲಿ ಅವನನ್ನು ತಡೆದು ನಿಲ್ಲಿಸಿದ ಬ್ರಾಹ್ಮಣನು ಮನೆಗೆ ಹೋಗುವಾಗ ಈ ಸಿದ್ಧಾವಧೂತನನ್ನೇ ನೆನೆಯುತ್ತಾ ಆ ಮಹಾತ್ಮನನ್ನು ಮನೆಗೆ ಕರೆತಂದು ಹಾಲು ಹಣ್ಣು ಕೊಡಬೇಕು ಎಂದುಕೊಂಡು ಹುಡುಕುತ್ತಾ ನದಿ ತೀರಕ್ಕೆ ಬರಲು ಅಲ್ಲಿ ಅವಧೂತನನ್ನು ಕಂಡು ವರ್ಯ, ಇಂದು ನಮ್ಮ ಮನೆಗೆ ಭೋಜನಕ್ಕೆ ಬರಬೇಕು ಎನ್ನಲು ಸಿದ್ಧನು, ಅಯ್ಯ, ಅಷ್ಟು ದೂರ ನನ್ನನ್ನು ನಡೆಸುತ್ತಾ ಕರೆದುಕೊಂಡು ಹೋದರೆ ನಿನಗೆ ದೊರೆಯುವ ಪುಣ್ಯ ಕಡಿಮೆಯಾಗುವುದು. ಇಲ್ಲಿಗೆ ಭೋಜನ ಪದಾರ್ಥ ತಂದರೆ 10 ಪಟ್ಟು ಹೆಚ್ಚಿನ ಪುಣ್ಯ ಲಾಭ ನಿನಗೆ ನಗುತ್ತಾ ನುಡಿಯಲು ಹರ್ಷಗೊಂಡು ಬ್ರಾಹ್ಮಣನು ಲಘುಬಗೆಯಿಂದ ಮನೆಗೆ ತೆರಳಿ ಅಲ್ಲಿ ಎಲ್ಲ ಪದಾರ್ಥಗಳನ್ನು ತಂದನು. ಸಿದ್ಧನು ರುಚಿಕರವಾದ ಆ ಭೋಜನ ಮುಗಿಸಿ ಬ್ರಾಹ್ಮಣನನ್ನು ಮನೆಗೆ ಮರಳಿ ಕಳುಹಿಸಿ ಮರಳಿನಲ್ಲಿ ಬ್ರಹ್ಮಾನಂದದಿಂದ ಮಲಗಿದನು. ಆ ನಂತರ ರಾಮೇಶ್ವರಕ್ಕೆ ಬಂದು ದರ್ಶನ ಹೊಂದಿ ಸೇತುಬಂಧದಲ್ಲಿ ಒಬ್ಬ ಯೋಗೀಶ್ವರನನ್ನು ಕಂಡನು. ಪರಸ್ಪರ ಸಂಭಾಷಣೆಯಲ್ಲಿ ಸಿದ್ಧನು, ಯಾವ ಅಂಗವು ಸಿದ್ಧಿಸಿದೆ ಎನ್ನಲು ಅವನು ಆಸನಾಂಗವೆಂದು ಹೇಳಿ ತನಗೆ ಅದರಿಂದ ದೊರೆತ ಫಲಗಳನ್ನು ವಿವರಿಸಿದನು. ಆ ಸಿದ್ಧಿಯಿಂದ ದೇಹವು ಗಾಳಿಗಿಂತ ಹಗುರವಾಗಿದೆ, ಪೂರ್ಣವಾಗಿ ನಿರೋಗಿಯಾಗಿದೆ. ಯೋಗಿಯ ಮಾತಿಗೆ ಸಿದ್ಧನು ಸಂತುಷ್ಟಪಟ್ಟು ಧನುಷ್ಕೋಟಿಗೆ ಬರಲು ಅಲ್ಲಿ ಒಬ್ಬನು ಸ್ನಾನ ಮಾಡುತ್ತಿದ್ದನು. ಅವನನ್ನು ಕಂಡು ಸಿದ್ಧನು, ದೇಹವು ಸ್ವಚ್ಛವಾಗಿರುವುದೆಂದು ತಿಳಿಯುವುದೋ ಅಸ್ವಚ್ಛವಾಗಿರುವುದೆಂದು ತಿಳಿಯುವುದೋ ಎನ್ನಲು ಅವನು ನುಡಿದನು, ಅಸ್ವಚ್ಛವಾಗಿರುವುದೆಂದು ತಿಳಿದು ಒಳ್ಳೆಯದು, ಅದನ್ನು ಹೇಗೆ ತಿಳಿದೆ? ಜಾತಕರ್ಮ ಸಂಸ್ಕಾರ ಮಾಡುವವರೆಲ್ಲ ಗರ್ಭಾಭೂಪಾನ ಜನಿತ ದೋಷ ಪರಿಹಾರಕ್ಕೆ ಆ ಸಂಸ್ಕಾರವಿದೆ. ಇವನೊಬ್ಬ ಮೂರ್ಖನೆಂದುಕೊಂಡು ಸಿದ್ಧನು ಮುಂದೆ ಸಾಗಿದನು. ತಿರುವಲಾ ಮಲೆಯಲ್ಲಿ ಸ್ವಾಮಿಗಳ ದರ್ಶನವನ್ನು ಹೊಂದಿ ಬರುತ್ತಿರಲು ಒಬ್ಬ ಧ್ಯಾನ ಯೋಗಿಯನ್ನು ಕಂಡು ಪ್ರಶ್ನೆ ಹಾಕಿದನು. ತಿಳಿದು ಮಾಡುವುದೇ ಈ ಧ್ಯಾನ, ತಿಳಿಯದೆ ಮಾಡುವುದು ತಿಳಿದು ಮಾಡುವುದೆಂದರೆ ಅಲ್ಲಿ ಧ್ಯಾತ ಧೈರ್ಯಗಳ ಐಕ್ಯವಿರುವುದರಿಂದ ಧ್ಯಾನ ಸಂಬಂಧವಿಲ್ಲ. ತಿಳಿಯದೆ ಮಾಡುವುದೆಂದರೆ ಧೈರ್ಯ ನಿಶ್ಚಯವಿಲ್ಲದಿದ್ದಲ್ಲಿ ಧ್ಯಾತ ಏನನ್ನು ಧ್ಯಾನಿಸುವನು? ಅಲ್ಲಿಯೂ ಧ್ಯಾನ ಸಂಬಂಧವಿಲ್ಲ ಎಂದು ಮಾತಿಗೆ ಆ ಉಪಾಸಕನು ಹೇಗಿದ್ದನೆಂದರೆ, ಶಾಸ್ತ್ರದಲ್ಲಿ ಹೇಳಿದಂತೆ ನಡೆಯುವುದನ್ನು ನನ್ನ ಕರ್ತವ್ಯವೆಂದು ಯಾವಾಗಾದರೊಮ್ಮೆ ಹೀಗೆಯೇ ಧ್ಯಾನಿಸುತ್ತೇನೆ ಎನ್ನಲು ಇವನೊಬ್ಬ ಸಂಪ್ರದಾಯವಾದಿ ಎಂದು ಸಿದ್ಧನು ತೋತಾದ್ರಿಗೆ ಬಂದು ಅಲ್ಲಿ ನಾರಾಯಣ ಮೂರ್ತಿಯ ದರ್ಶನ ಮಾಡಿಕೊಂಡು ತೀರಕರಾಣೆವೆಂಬಲ್ಲಿ ಬಂದು ಅಲ್ಲಿ ಲಚ್ಮಿನಾರಾಯಣ ದೇವಾಲಯದಲ್ಲಿ 9 ದಿನಗಳವರೆಗೆ ವಸತಿ ಮಾಡಿದನು. ಅಲ್ಲಿ ಕೆಲವು ಶಾಸ್ತ್ರಿಗಳು ಬಂದು ಕೇಳಿದರು, ನೀನು ಸ್ನಾನಾದಿ ಕರ್ಮಗಳನ್ನೇಕೆ ಮಾಡುವುದಿಲ್ಲ? ಸಿದ್ಧನು ಉತ್ತರ ಕೊಟ್ಟನು, ಕರ್ಮ ಸಂಸ್ಕಾರದಿಂದ ಮೋಕ್ಷಕ್ಕೆ ಪ್ರತಿಬಂಧನಾಗುತ್ತೇನೆ. ಆದುದರಿಂದ ಹೇಗೆ ವಿಧಿವತ್ತಾಗಿ ಆಚರಿಸಿದ ಕರ್ಮದಿಂದ ಪುಣ್ಯವು ಲಭಿಸಿ ಸ್ವರ್ಗವೇ ಮೊದಲಾದ ಲೋಕಗಳು ದೊರೆಯುವುದು ನಿಜ. ಆದರೆ ಅವೆಲ್ಲ ಪುಣ್ಯ ತೀರುವವರೆಗೆ ಮಾತ್ರ. ಪುಣ್ಯ ತೀರಿದ ಕೂಡಲೇ ಪುನರ್ಜನ್ಮ. ಈ ಜನನ ಮರಣ ಚಕ್ರಕ್ಕೆ ಮಿತಿ ಇಲ್ಲ. ಆಗ ಜೀವನು ಇದಕ್ಕೆ ಬೇಸತ್ತು ಕರ್ಮ ನಿವೃತ್ತಿ ರೂಪವಾದ ವೈರಾಗ್ಯವನ್ನು ತಾಳಿ ಸಮಾಧಾನ ಪಡೆಯುವನು. ಕರ್ಮಫಲಗಳಿಗೆ ಬೇಸರಗೊಂಡವರು ಕರ್ಮ ಮಾಡಲೇಬೇಕೆಂದು ಶ್ರುತಿಯ ಆಜ್ಞೆ ಇರುವುದು. ಮುಮುಕ್ಷುಗಳಿಗೆ ಕರ್ಮತ್ಯಾಗ ಹೇಳಿಲ್ಲ. ಶಾಸ್ತ್ರ ರಹಸ್ಯವನ್ನು ಕೇಳಿಕೊಂಡು ಶಾಸ್ತ್ರಿಗಳು ಮನಃಪೂರ್ವಕವಾಗಿ ವಂದಿಸಿದರು. ಹೀಗೆಯೇ ತಿರುಗಿದ ಸ್ಥಳಗಳಲ್ಲೆಲ್ಲ ಸಿದ್ಧನು ವೇದಾಂತ ಜ್ಞಾನವನ್ನು ಉಪದೇಶ ಮಾಡುತ್ತಾ ಅದರ ರಹಸ್ಯವನ್ನು ತಿಳಿಸುತ್ತಿದ್ದನು. ಅವನು ಸದ್ಗುರುವೆಂದು ಕಂಡವರೆಲ್ಲ ಕರ್ಮದ ಬೇಡಿಕೆಗಳನ್ನು ಕಳಚಿಕೊಂಡು ಬಂಧ ಮುಕ್ತರಾದರು. ಅವರವರ ಅಧಿಕಾರಕ್ಕೆ ತಕ್ಕಂತೆ ಮಾರ್ಗ ತೋರಿಸಿ ಸಿದ್ಧನು ಅವರನ್ನು ಸಚ್ಚಿದಾನಂದದ ಕಡೆಗೆ ತಿರುಗಿಸಿದನು. ಮುಂದೆ ಚಿಂತಾಮಣಿ ಆಶ್ರಮದಲ್ಲಿ ಕೆಲವು ದಿನ ನಿಂತುಕೊಳ್ಳಲು ಜಿಜ್ಞಾಸುಗಳಾದವರು ಕಮಲಕ್ಕೆ ಭೃಂಗಗಳು ಮುತ್ತುವಂತೆ ಸಿದ್ಧನ ಕಡೆಗೆ ಬರತೊಡಗಿದರು. ಒಬ್ಬ ಶಾಸ್ತ್ರಿಗಳು ಬಂದು ಕೇಳಿದರು, ಮುಮುಕ್ಷುತ್ವವು ಧರ್ಮವೋ ಗುಣವೋ? ಸಿದ್ಧನು ಹೇಳಿದನು, ಮುಮುಕ್ಷುತ್ವವು ಧರ್ಮವಾಗಿರುವುದು ಶಕ್ಯವಿಲ್ಲ. ಯಾಕೆಂದರೆ ಆ ಜೀವನ ನಿತ್ಯ ಸ್ಥಿತಿಯಲ್ಲ, ಯಾವುದನ್ನೂ ಬಿಟ್ಟು ಇರಲಿಕ್ಕೆ ಬರುವುದಿಲ್ಲವೋ ಆ ಧರ್ಮ ಹೇಗೆಂದರೆ ಅಗ್ನಿಯಲ್ಲಿ ದಾಹಕತ್ವವು ಅಗ್ನಿಯ ಧರ್ಮವೋ, ಇನ್ನು ಮುಮುಕ್ಷುತ್ವವು ಗುಣವೆನ್ನಬೇಕು. ಹಾಗಿದ್ದಲ್ಲಿ ಸಾಧನ ಮಾಡಿಯೂ ಅದನ್ನು ಕೇಳುವುದು ಕಷ್ಟ ಎಂದ ಮೇಲೆ ಅಭ್ಯಾಸ ವಿವೇಕಾದಿಗಳಿಂದ ಹುಟ್ಟಿದ ಒಂದು ಭಾವನೆಯೆನ್ನುವುದು ವಿಹಿತ. ಎಲ್ಲಿಯವರೆಗೆ ಈ ಭಾವವುಳ್ಳುವುದೋ ಗುರುವಿಗೆ ಶರಣಾಗತನಾಗಿ ಮಹಾವಾಕ್ಯೋಪದೇಶ ಮಾಡಿದ್ದುಕೊಂಡು ಅದರ ಅರ್ಥವನ್ನು ಮೈಗೂಡಿಸಿಕೊಳ್ಳುವಂತನಕ ಸಿದ್ಧನ ಮಾತುಗಳನ್ನು ಶಾಸ್ತ್ರಿಗಳು ಸಮಾಧಾನ ಹೊಂದಿ ಹೊರಟು ಹೋದರು. ಕೆಲವರು ಸಿದ್ಧನೊಬ್ಬ ಜ್ಞಾನಿ, ಅವನ ಮುಖದಿಂದ ನಮ್ಮ ಸಂದೇಹಗಳನ್ನು ಪರಿಹರಿಸಿಕೊಳ್ಳಬೇಕೆಂದು ಬರುವವರು. ಕೆಲವರಾದರೆ ತಮ್ಮ ಪಾಂಡಿತ್ಯದ ಗರ್ವದಿಂದ ಕೆಣಕಲು ಬರುವವರು ಕೆಲವರು. ಆದರೆ ಸಿದ್ಧನಿಗೆ ಎಲ್ಲರೂ ಸಮ. ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಸಮಾಧಾನಗೊಳಿಸುವುದು ಅವನ ಕ್ರಮ. ಐದನೇ ಅಧ್ಯಾಯ ಮುಕ್ತಾಯ.